ಮಾತಾ ಕಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಾರ್ಮಿಕ ವಿಭಾಗಕ್ಕೆ.
जय बोलो भारत माता के, जय बोलो ಕಾಂಗ್ರೆಸ್ ಪಾರ್ಟಿ के, ಜೈ ಬೋಲೋ ರಾಜೀವ್ ಗಾಂಧಿ के, ಜೈ ಬೋಲೋ ಕಾರ್ಮಿಕ ವಿಭಾಗಕ್ಕೆ.
ಎಲ್ರಿಗೂ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಾವು ಮುಳಬಾಗಿಲಿನ ಕಾರ್ಮಿಕ ಘಟಕದ ವತಿಯಿಂದ ಮುಳಬಾಗಿಲು ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಆಫೀಸಲ್ಲಿ ನಾವು ಈ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ KG Mohan Kumar sir ಅವರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತೀನಿ. ಹಾಗೆ ನಮ್ಮ ಜಿಲ್ಲಾ ಮಟ್ಟದ ಕಾರ್ಯದರ್ಶಿಗಳಾದಂಥ ಮುರಳಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೀನಿ. ನಮ್ಮ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದಂಥ, ಜಿಲ್ಲಾ ಉಪಾಧ್ಯಕ್ಷರಾದಂಥ ನಮ್ಮ ಚಂದ್ರಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಬಯಸ್ತೀನಿ. ಹಾಗೆ ನಮ್ಮ ಗ್ರಾಮಾಂತರ ಮಟ್ಟದ ಅಧ್ಯಕ್ಷರಾದಂತಹ ಚಂದ್ರಪ್ಪ ಅವರಿದ್ದಾರೆ, ಅವ್ರಿಗೂ ಸ್ವಾಗತ. ನಮ್ಮ ಶಂಕರಣ್ಣವರಿದ್ದಾರೆ, ಹೋಬಳಿ ಮಟ್ಟದ ಅಧ್ಯಕ್ಷರಾದಂಥ ಜಲಂಧರ್ ಅವರಿದ್ದಾರೆ. ಇನ್ನು ಮಂಜುನಾಥ್ ಆಗಿರ್ಬೋದು, ಸತ್ಯನವರಾಗಿರ್ಬೋದು, ಎಲ್ಲರೂ ಕೂಡ ಈ ದಿನ ನಾವು ಕಾರ್ಮಿಕರ ದಿನಾಚರಣೆಯನ್ನ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ, ಅಂದರೆ ನಮ್ಮ ಕಾಂಗ್ರೆಸ್ ವತಿಯಿಂದ ಈ ದಿನ ನಾವು ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಿದ್ದೀವಿ. ಇದಕ್ಕೆಲ್ಲರೂ ಆಗಮಿಸಿದ್ದಾರೆ, ಅವರೆಲ್ಲರಿಗೂ ಕೂಡ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಾನು ಸ್ವಾಗತವನ್ನು ಬಯಸ್ತೀನಿ. ಹಾಗೆ ನಾವು ಮೊದಲನೇದಾಗಿ ಈ ಕಾರ್ಮಿಕ ದಿನಾಚರಣೆಯನ್ನು ಯಾವ ಕಾರಣಕ್ಕಾಗಿ ನಾವು ಆಚರಣೆಯನ್ನು ಮಾಡ್ತೀವಿ, ಯಾವಾಗಿಂದ ಇದನ್ನು ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋದನ್ನು ಮೊದಲು ನಾವು ತಿಳ್ಕೋಬೇಕಾಗಿದೆ. ಅದಕ್ಕೆ ಈ ವಿಚಾರವನ್ನು ಜನರಲ್ಲಿ ನಾವು ಅರಿವನ್ನು ಉಂಟು ಮಾಡಬೇಕಾಗಿದೆ. 1886ರಲ್ಲಿ ಅಮೇರಿಕದಲ್ಲಿ ಕೆಲವಾರು ಕಾರ್ಮಿಕರೆಲ್ಲರೂ ಸೇರಿಕೊಂಡು ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕಿಂತ ಪೂರ್ವಭಾವಿ ಏನು ಅಂತ ಒಂದು ದೊಡ್ಡ ಬೃಹತ್ ಸಮಾವೇಶವನ್ನು ಮಾಡ್ತಾರೆ. ಆ ಸಮಾವೇಶ ಏನಪ್ಪ ಅಂದ್ರೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಾರೆ. ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರೋ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ನಮ್ಮ ಕಾಲಾವಧಿ ಅಂದ್ರೆ ಪ್ರತಿದಿನ ಅವ್ರು ಕೆಲಸ ಮಾಡೋ ಕಾಲಾವಧಿ 8 ಗಂಟೆಗಳಿಗೆ ಸೀಮಿತಗೊಳಿಸಬೇಕು ಅಂತ ಏನ್ ಮಾಡ್ತಾರೆ, ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡು ಪ್ರತಿಭಟನೆಯನ್ನ ಮಾಡ್ತಾರೆ. ಆದ್ರೆ ಆ ಪ್ರತಿಭಟನೆ ತೀವ್ರ ಸ್ವರೂಪಕ್ಕೆ ಪಡ್ಕೊಂಡು ಅದು ತುಂಬಾ ಅಲ್ಲಿ ನಡೆದಿರುವಂಥ ತುಂಬಾ ಜನರಿಗೆ ಏನಾಗುತ್ತೆ, ಗಾಯಗಳು ಕೂಡ ಆಗ್ತವೆ. ಆದರೆ ಅದೇ ಅಲ್ಲಿಗೆ ನಿಲ್ಲಿಸಲ್ಲ, ಅದಕ್ಕೊಂದು ಹೆಸರನ್ನು ಕೂಡ ಕೊಡ್ತಾರೆ. ತದನಂತರ 1889ರಲ್ಲಿ ಯುರೋಪಿನ ಸಮಾಜವಾದ ಪಕ್ಷಗಳು ಎಲ್ಲವೂ ಸೇರಿಕೊಂಡು ನಾವು ಇವರು ಮೊದಲನೇದಾಗಿ ಮೇ 1ನೇ ತಾರೀಕೆ ಏನು ಇವರು ಸಮಾವೇಶಗೊಂಡು ಮೇ 1ರಂದು ಸಮಾವೇಶಗೊಂಡಿರ್ತಾರೆ. ಹಾಗಾಗಿ ಏನು ಮಾಡ್ತಾರೆ, ಆವತ್ತಿನ ದಿನ ಏನು ಮಾಡ್ತೀವಿ, ಸಮಾಜವಾದ ಎಲ್ಲ ಪಕ್ಷಗಳು ಸೇರಿಕೊಂಡು ನಾವು ಪ್ರತಿ ವರ್ಷ ಮೇ 1ನೇ ತಾರೀಕು ನಾವು ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಆವತ್ತಿನಿಂದ ಇವತ್ತಿನ ತನಕ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಇದು ಈ ಒಂದು ಕಾರಣಕ್ಕಾಗಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಆದರೆ ಅದಕ್ಕೆ ಪ್ರತಿಯಾಗಿ ಏನಪ್ಪ ಅಂದ್ರೆ, ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ನಾವು ಈ ಕಾರ್ಮಿಕರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡಬೇಕು. ಕಾರ್ಮಿಕರೇ ಈ ದೇಶದ ಪ್ರಬಲವಾದ ಶಕ್ತಿ, ಕಾರ್ಮಿಕರೇ ಈ ದೇಶಕ್ಕೆ ಬಲ ಕೊಡೋದು, ಕಾರ್ಮಿಕರೇ ಈ ದೇಶದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳುವಂತ ಯೋಚನೆ ಮಾಡಿದಂಥ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಕಾರ್ಮಿಕರಿಗೆ ಯಾವೆಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿ ಕುಟುಂಬ ಪಿಂಚಣಿ ಸೌಲಭ್ಯ ಆಗಿರ್ಬೋದು, ಅಪಘಾತ ಪರಿಹಾರ ಆಗಿರ್ಬೋದು, ಅಂತ್ಯಕ್ರಿಯೆ ವೆಚ್ಚ ಆಗಿರ್ಬೋದು, ಅಪಘಾತ ಪರಿಹಾರ ಸಹಾಯಧನ ಆಗಿರ್ಬೋದು, ಹಾಗೆ ವೈದ್ಯಕೀಯ ಸೌಲಭ್ಯ ಆಗಿರ್ಬೋದು, ಕಾರ್ಮಿಕ ಆರೋಗ್ಯ ಸೌಲಭ್ಯ ಆಗಿರ್ಬೋದು, ತಾಯಿ ಮಗು ಸಹಾಯ ಹಸ್ತ ಆಗಿರ್ಬೋದು, ಮದುವೆ ಸಹಾಯಧನ ಆಗಿರ್ಬೋದು, ಎಲ್ಲ ಸೌಲಭ್ಯಗಳನ್ನು ಕಾರ್ಮಿಕರು ಎಲ್ಲ ರೀತಿಯಲ್ಲೂ ಅಭಿವೃದ್ಧಿಯಾಗಬೇಕು. ಕಾರ್ಮಿಕರು ಅಭಿವೃದ್ಧಿ ಕಂಡಾಗ ಮಾತ್ರ ದೇಶ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಎಂಬುದು ನಿರ್ಧರಿಸಿ ಈ ಎಲ್ಲ ಸೌಲಭ್ಯಗಳನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಕಾರ್ಮಿಕರಿಗಾಗಿ ಮಾಡಿಕೊಟ್ಟಿದೆ. ಈ ಸಮಯದಲ್ಲಿ ನಾನು ಹೇಳೋದಿಷ್ಟೇ, ಎಲ್ಲ ಕಾರ್ಮಿಕರು ತಾವೆಲ್ಲರೂ ಕೂಡ ಈ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗ ಮಾಡ್ಕೋಬೇಕಂತ ಹೇಳ್ತಾ ಕಾರ್ಮಿಕರಿಗೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಹಾರೈಸುತ್ತಾ ನನ್ನ ಈ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಕಾರ್ಮಿಕ ದಿನಾಚರಣೆಯ ಅಂಗವಾಗಿ ಈಗಾಗಲೇ ನಮ್ಮ ರಾಜ್ಯ ಜಂಟಿ ಕಾರ್ಯದರ್ಶಿಯಾದಂಥ ಯಲ್ಲಪ್ಪನವರು ವಿಶೇಷವಾಗಿ ಅದರ ಬಗ್ಗೆ ಅರಿವು ಮೂಡಿಸಿದ್ದಾರೆ. ಈ ಆಯೋಜಕರಾದಂಥ ಮುರಳಿಯವರು ಹಾಗೂ ಗ್ರಾಮಾಂತರ ಮಟ್ಟದ ಅಧ್ಯಕ್ಷರಾದಂಥ ಡಾಕ್ಟರ್ ಚಂದ್ರಪ್ಪನವರು, ಇನ್ನೂ ಅನೇಕ ನಮ್ಮ ಕಾರ್ಮಿಕ ವಿಭಾಗದ ಪದಾಧಿಕಾರಿಗಳಿಗೆ ನಾನು ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಾರ್ಮಿಕರ ಮುಖಂಡರು ಹಾಗೂ ಅಸಂಘಟಿತರು, ಸಂಘಟಿತರು, ಕಾರ್ಮಿಕರಿಗಾಗಿ ಈ ಮೇ 1 ಯಾವ ಕಾರಣಕ್ಕೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಮೇ ಡೇ ಏನಕ್ಕೆ ಮಾಡಿದ್ದಾರೆ, ಕಾರ್ಮಿಕ ದಿನಾಚರಣೆ ಯಾಕೆ ಮಾಡಿದ್ದಾರೆ ಅನ್ನೋದನ್ನು ಈಗಾಗಲೇ ಸಂಕ್ಷಿಪ್ತವಾಗಿ ಅವರು ತಿಳಿಸಿದ್ದಾರೆ. ಮುಂದೇನು ಮಾತಾಡೋಕ್ಕೆ ಅವಕಾಶ ಇಲ್ಲ. ಇದೇ ರೀತಿ ಕಾರ್ಮಿಕ ಸಂಘಟನೆಯ ಕಾರ್ಮಿಕರಿಗಾಗಿ ಕಾಂಗ್ರೆಸ್ ಪಕ್ಷ ಬೆನ್ನೆಲುಬಾಗಿ ನಿಂತಿದೆ ಕಾರ್ಮಿಕರ ಪರವಾಗಿ. ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರುತ್ತೆ ಅಂತ ನಮ್ಮ ಅನಿಸಿಕೆ. ಆದರೆ ನಿಮ್ಮೆಲ್ಲರ ಬೆಂಬಲ, ಸ್ಫೂರ್ತಿ ಈ ಎಲೆಕ್ಷನ್ನಲ್ಲಿ ಲೋಕಸಭೆಯಲ್ಲಿ ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದಿದ್ದೇ ಆದಲ್ಲಿ ಕಾರ್ಮಿಕರಿಗಾಗಿ ಇನ್ನೂ ಹೆಚ್ಚಿನ ರೀತಿ ಸೌಲಭ್ಯಗಳನ್ನ ಕೊಡಲಿಕ್ಕೆ ಅನುಕೂಲ ಆಗ್ತದೆ. ನೀವೀಗಾಗಲೇ ಕೆಲವು ಹಂತದಲ್ಲಿ ಚುನಾವಣೆ ಆಗಿದೆ. ನೀವೆಲ್ಲರೂ ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವಿಗಾಗಿ ಶ್ರಮಿಸಿದ್ದೀರಿ. ಅದಕ್ಕೆ ನಾನು ಹೃದಯಪೂರ್ವಕವಾದಂಥ ನನ್ನ ಕಾರ್ಮಿಕ ಘಟಕ, ಕರ್ನಾಟಕ ರಾಜ್ಯ ಕಾರ್ಮಿಕ ಘಟಕ ಕೆ ಪುಟ್ಟಸ್ವಾಮಿ ಗೌಡರ ಅಧ್ಯಕ್ಷರ ಪರವಾಗಿ ನಿಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಇಷ್ಟಕ್ಕೆ ಮೇ ಡೇಗೆ ನಿಮಿತ್ತ ಆಗಬಾರ್ದು, ಸೀಮಿತ ಆಗಬಾರ್ದು. ಇವತ್ತೇ ಈ ದಿನನೇ ತಾವೆಲ್ಲರೂ ಸೇರಿ ಎಲ್ಲಿ ಕಟ್ಟಡ ಕಾರ್ಮಿಕರಿದ್ದಾರೆ, ಎಲ್ಲಿ ಇವತ್ತಿನ ದಿನ ರಜಾ ಘೋಷಿಸಿದ್ದಾರೆ, ಆದರೂ ಕೆಲವು ಕಟ್ಟಡ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ, ಅಂಥವ್ರಿಗೋಗಿ ನೀವು ಅವ್ರಿಗೆ ಸ್ಫೂರ್ತಿದಾಯಕವಾಗಿ ಅವ್ರಿಗೊಂದು ಸಾಲು ಒತ್ತಿ ಸನ್ಮಾನ ಮಾಡುವ ಮುಖಾಂತರ ಅವರಿಗೆ ಸ್ಫೂರ್ತಿದಾಯಕವಾಗಿ ನೀವು ನಿಲ್ಲಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ, ಈ ಕಾರ್ಯಕ್ರಮ ಆಯೋಜಕರ ಪರವಾಗಿ ನಾನು ಕೇಳ್ಕೊತೀನಿ. ಆ ಕಾರ್ಯಕ್ರಮನ ಇವತ್ತೇ ನೀವು ಹಮ್ಮಿಕೊಂಡು ಮಾಡ್ತೀರಿ ಅಂತ ನಾನು ನಂಬಿದ್ದೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಕೆಪಿಸಿಸಿ ಕಾರ್ಮಿಕ ವಿಭಾಗ ಗ್ರಾಮಾಂತರ ಕಚೇರಿಯಲ್ಲಿ ಕಾರ್ಮಿಕ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಂತ ಪುಟ್ಟಸ್ವಾಮಿ ಗೌಡಣ್ಣವರು ಮತ್ತು ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ಕೆ.ವಿ.
ಮೋಹನ್ ಕುಮಾರ್.
ಮೋಹನ್ ಕುಮಾರ್ ಅಣ್ಣವರು, ಹಾಗೆ ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶ್ರೀ ನಮ್ಮ ಯಲ್ಲಪ್ಪಣ್ಣವರು ಆಗಮಿಸಿದ್ದಾರೆ. ತುಂಬ ಸಂತೋಷವಾಯಿತು ನಮಗೆ ಅವರು ಬಂದಿದ್ದು. ನಮ್ಮನ್ನು ನೋಡಬೇಕು, ನಮ್ಮ ಕಾರ್ಮಿಕರ ಕಷ್ಟ ತಿಳಿಬೇಕು ಅಂತ ಮೋಹನ್ ಸರ್ ಅವರು ಸುಮಾರು ಲೋಕಸಭಾ ಚುನಾವಣೆ ಶುರುವಾದಿಂದ ಇಲ್ಲೇ ಕೋಲಾರಲ್ಲಿ ಉಸ್ತುವಾರಿ ಹಾಕಿಕೊಂಡು ಪಾಪ ತಿರುಗಾಡ್ತಾ ಇದ್ದಾರೆ ಅಭ್ಯರ್ಥಿ ಪರವಾಗಿ. ಅವರು ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ನಾವು. ಎರಡನೇದು, ನಮ್ಮ ಪಕ್ಷ ಯಾವುದೇ ಒಂದು ಪಕ್ಷ ಕಾರ್ಮಿಕರಿಗೆ ಅಂತ ಯಾವುದು ಏನೂ ಮಾಡಿಲ್ಲ, ಯಾವುದೇ ಒಂದು ಸಂಘಟನೆ ಆಗಲಿ ಒಂದು ಇದಾಗಲಿ ಮಾಡಿಲ್ಲ. ಪ್ರತ್ಯೇಕವಾಗಿ ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಅವರು ಕಾರ್ಮಿಕರಿಗೆ ನಮ್ಮ ಪಕ್ಷದಲ್ಲಿ ಒಂದು ಪ್ರತ್ಯೇಕ ಸ್ಥಾನವನ್ನು ಕಲ್ಪಿಸಬೇಕು ಅಂತ ಕೆಪಿಸಿಸಿ ಕಾರ್ಮಿಕ ವಿಭಾಗವನ್ನು ಶುರು ಮಾಡಿದ್ದು. ಅದರಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಂತ ಎನ್ ಪುಟ್ಟಸ್ವಾಮಿ ಗೌಡರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ನಮ್ಮೆಲ್ಲ ಬಡವರಿಗೆ, ನಮ್ಮೆಲ್ಲ ಕಾರ್ಮಿಕರಿಗೆ ಒಂದು ಆದರ್ಶವಾಗಿ ನಿಂತಿದ್ದಾರೆ. ನಮ್ಮ ಬೆನ್ನಿಂದೆ ಅಂತ ನಾವು ಖುಷಿ ಪಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಮುಳಬಾಗಿಲು ತಾಲೂಕಿನ ಕಾರ್ಮಿಕರು ಜಾಸ್ತಿ ಇರೋದ್ರಿಂದ ಕಾರ್ಮಿಕರ ನಡೆ ಕಾಂಗ್ರೆಸ್ ಕಡೆ ಅನ್ನೋ ಒಂದು ತೋರಿಸಿದ್ದೀವಿ ನಾವು ಮೊನ್ನೆ ಚುನಾವಣೆಯಲ್ಲಿ. ನಮ್ಮ ಗೌತಮ್ ಸರ್ ಅವರು ಗೆಲ್ತಾರೆ, ಬರ್ತಾರೆ.
ಮತ್ತೆ ಈ ನಮ್ಮ ಚುನಾವಣೆ ನೀತಿ ಸಂಹಿತೆ ಜಾರಿ ಎಲ್ಲ ಆದ ನಂತರ ಒಂದು ಸಮಯವನ್ನು, ಒಂದು ದಿನಾಂಕವನ್ನು ನಿಗದಿಪಡಿಸಿದ್ದೀವಿ ನಾವು ಕಾರ್ಮಿಕರ ದಿನಾಚರಣೆ ಮಾಡಲು. 2000 ಜನ ಕಾರ್ಮಿಕರು ಸೇರಿ, ನಿಜವಾದಂಥ ಕಾರ್ಮಿಕರು ನಾವು ಸೇರಿ ಆ ಕಾರ್ಯಕ್ರಮವನ್ನು ಒಳ್ಳೆಯ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತೀವಿ. ಇಲ್ಲ ಸ್ಥಳೀಯ ನಾಯಕರನ್ನೆಲ್ಲ, ನಮ್ಮ ನಾಯಕರನ್ನೆಲ್ಲ ಕರೆದು ಅವ್ರಿಗೆ ಏನು ಗೌರವ ಕೊಡಬೇಕೋ ಕೊಡ್ತೀವಿ. ಇವಾಗ ತುಂಬ ಚಿಕ್ಕದಾಗಿ ಸರಳವಾಗಿ ಆಚರಣೆ ಮಾಡಿದ್ದೀವಿ. ಎಲೆಕ್ಷನ್ ಕೊಡೋದ್ರಿಂದ ಎಲ್ಲರೂ ಕ್ಷಮೆ ಇರಲಿ ನಮ್ಮ ಕಾರ್ಮಿಕರಲ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ನಾಲ್ಕು ಮಾತಾಡಲು ನಮಗೆ ಅವಕಾಶ ಮಾಡಿಕೊಟ್ಟಂತ ಇಲ್ಲ ಎಲ್ಲ ಹಿರಿಯರಿಗೆ, ನಮ್ಮ ಅಧ್ಯಕ್ಷರಿಗೆ, ನಮ್ಮ ಗ್ರಾಮಾಂತರ ಅಧ್ಯಕ್ಷ ಚಂದ್ರಪ್ಪನವರಿಗೆ, ನಮ್ಮ ಉಪಾಧ್ಯಕ್ಷ ಅಂತ ಚಂದ್ರಣ್ಣನವ್ರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಮನೆ ಮನೆಗೂ ಕಾರ್ಮಿಕರಿಗೂ ಕಾರ್ಮಿಕ ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನು ಈ ಕೆಪಿಸಿಸಿ ಕಾರ್ಮಿಕ ವಿಭಾಗ ಮುಳಬಾಗಿಲು ಗ್ರಾಮಾಂತರದಿಂದ ಕೋರ್ತಾ ಇದ್ದೀವಿ.
ವರ್ಷದ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸುತ್ತಾ, ಮಾನ್ಯ ನಮ್ಮ ಮುಳಬಾಗಿಲು ಕಾರ್ಮಿಕ ವಿಭಾಗಕ್ಕೆ, ಗ್ರಾಮಾಂತರ ಕಾರ್ಮಿಕ ವಿಭಾಗಕ್ಕೆ ಆಗಮಿಸಿದಂಥ ರಾಜ್ಯ ಉಪಾಧ್ಯಕ್ಷ ಅಂತ ಮೋಹನ್ ಸರ್ ಅವ್ರಿಗೆ ಮತ್ತು ಕರ್ನಾಟಕ ರಾಜ್ಯ ಜಂಟಿ ಕಾರ್ಯದರ್ಶಿಗಳಾದಂಥ ಯಲ್ಲಪ್ಪ ಸರ್ ಅವ್ರಿಗೆ ಮತ್ತು ಕೋಲಾರ ಜಿಲ್ಲಾ ಉಪಾಧ್ಯಕ್ಷರಾದಂಥ ಚಂದ್ರಪ್ಪರವ್ರಿಗೆ ಮತ್ತು ಕೋಲಾರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂಥ ಮುರಳಿ ಅವ್ರಿಗೆ ಮತ್ತು ನಮ್ಮ ಮುಳಬಾಗಿಲು ಗ್ರಾಮಾಂತರ ಅಧ್ಯಕ್ಷರಾದಂಥ ಚಂದ್ರಪ್ಪರವ್ರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು ತಿಳಿಸುತ್ತಾ, ಇಲ್ಲಿ ನೆರೆದಿರುವಂಥ ಎಲ್ಲ ನಮ್ಮ ಕಾರ್ಮಿಕ ವಿಭಾಗಕ್ಕೆ ನನ್ನ ನಮನಗಳು.